ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ರಾಮಸಾಂಗತ್ಯ ಎಂಬ ಕಾವ್ಯ ಸಂಕಲನದಿಂದ ಅರಣ್ಯಕಾಂಡ ಭಾಗವನ್ನು ನಾನು ಜಾನಪದ ಶೈಲಿಯಲ್ಲಿ ಪ್ರಸ್ತುತಪಡಿಸುವೆ. ರಚನೆ ಇಂದಿರಾ ಜಾನಕಿ ಎಸ್ ಶರ್ಮಾರವರು ರಚಿಸಿದ ರಾಮಸಾಂಗತ್ಯ ಮುಂದುವರಿದ ಭಾಗ. ದೈನ್ಯದಿಂ ವಿಲಪಿಸಿ ತತ್ತರಿಸಿದ ಸೀತೆ ಬೆಟ್ಟಾದಿ ಕಪಿಗಳ ಕಂಡು ಮಂಗಳಕರವಾದ ನಗಗಳನ್ನೊಗೆದಾಳು ಸೂಚನೆ ನೀಡಲೆಕ್ಕೆಂದು. ವಾನರ ವೀರರು ನೋಡುತ್ತಲಿದ್ದಂತೆ ಸರಿದು ಹೋದಳು ಹೆಣ್ಣು ಮುಂದೆ. ಒಡವೆಯ ಗಂಟನ್ನು ಜೋಪಾನ ಮಾಡಲು ಬಂದೀತು ಕಪಿಗಳ ಮಂದೆ. ಪಂಪಾ ಸರೋವರವನ್ನು ದಾಟಿ ಸಾಗಿದ ದಶಕಂಠ ಕಡಲನ್ನುತ್ತರಿಸಿ ಧನುಜರ ನಾಶಕ್ಕೆ ಮುನ್ನುಡಿ ಬರೆವಂತೆ ಸೀತೆಯ ಕದ್ದೊಯ್ದು ಬಯಸಿ. ಲಂಕಾಪಟ್ಟಣವನ್ನು ಸೇರುತ್ತ ಸೀತೆಯು ತನ್ನಂತಃಪುರದೊಳಗಿಟ್ಟ. ಕಾವಲು ಕಾಯುತ್ತ ಮನವೊಲಿಸಕ್ಕಾಗಿ ರಾಕ್ಷಸಿಯರ ಸುತ್ತಲಿಟ್ಟ. ದಾನವ ಸಾಮ್ರಾಟ ಚೆಲುವೆಯ ಕಾಮಿಸಿ ಅಳಿವಿಗೆ ಆಹ್ವಾನವಿತ್ತ. ಲಂಕೆಯ ವೈಭವವನ್ನು ತೋರಿ ಸೀತೆಯ ಸೆಳೆಯಲು ಯತ್ನಿಸಿ ಸೋತ. ಕಾಮುಕ ರಾಜನು ದಿನ ದಿನ ಕಾಡಲು ಜಾನಕಿಗೇರಿತು ಸಿಟ್ಟು. ರಾಮನ ಹೊರತಾಗಿ ಬದುಕಿರನೆಂದಳು ಹುಲ್ಲು ಕಡ್ಡಿಯ ನಡ್ ನಡ್ಡವಿಟ್ಟು. ಅಬಲೆಯ ಮಾತಿನಿಂದಾಕ್ರೋಶಗೊಳ್ಳುತ್ತ ಧನುಜೇಶ ನುಡಿದನಬ್ಬರಿಸಿ. ಉಳಿಯದಿರ್ದೊಡೆ ನಿನ್ನ ಕೊಲ್ಲುವೆನೆಂದನು ವರ್ಷದ ಗಡುವನ್ನು ವಿಧಿಸಿ. ಕ್ರೌರ್ಯದಿಂದೊಪ್ಪುವ ಹುಟ್ಟ ರಾಕ್ಷಸಿಯರ ನೇಮಿಸಿ ಕಳುಹಿಸಿದನರಸ. ಶೋಕಾರ್ತಳನ್ನು ಅಶೋಕವನದಲ್ಲಿಟ್ಟ ಕಾಣುತ್ತ ನರ್ವಿಗೊಂಡ ಕನಸ. ಸೀತೆಯ ವಚನದ ಕೂರಸಿ ಖಾತದಿಂ ಮೋಯುತ್ತ ಲಕ್ಷ್ಮಣ ಹೊರಟ. ಅಸುರರ ವಂಚನೆ ಕೇಡನ್ನು ತರುವುದು ಎನ್ನುತ್ತಲಾತಂಕ ಪಟ್ಟ. ಕಾಂಚನ ಮೃಗರೂಪಿ ಮಾರೀಚನನು ಕೊಂದು ರಾಮನು ತ್ವರೆಯಿಂದ ಬಂದ. ಪರ್ಣಕುಟೀರದ ಪಥ ಮಧ್ಯೆ ಬರುತ್ತಿದ್ದ ಅನುಜನ ನಿಲ್ಲಿಸುತ್ತೆಂದ. ಜಾನಕಿಯನು ಪರ್ಣ ಮಂದಿರದಲ್ಲಿ ಬಿಟ್ಟು ಬಂದಿರತಕ್ಕೆ ತಮ್ಮ. ಕೂಳರು ಮೋಸದ ಜಾಲವನೇಯುತ್ತ ಸಿಲುಕಿಸಿಬಿಟ್ಟರು ನಮ್ಮ.
ನಿಮ್ಮಯ ದನಿಯೆಂದು ಭ್ರಾಂತಿಯ ಲತ್ತಿಗೆ ಶಾಸನ ಮಾಡಿದಳೆನಗೆ. ಮಾತೃ ಸ್ವರೂಪಿಣಿಯೆಸೆದಿಹ ವಾಗ್ಬಾಣ ತಂದಿರುವುದು ನಿನ್ನ ಬಳಿಗೆ. ಸೀತೆಯುಂ ಪ್ರೇರಿ ಪ್ರೇರಿತವಾಗಿಹ ತಪ್ಪಿಗೆ ದಂಡವ ತೆರಬೇಕಾಗಿಹುದು. ಸಾಧ್ವಿಯ ಕ್ಷೇಮವ ನೆನೆಸುತ್ತ ನಡೆದರು ಒಬ್ಬಂಟಿ ಸೀತೆಯ ನೆನೆದು. ಮಿಸುನಿಯ ಮಿಗವದು ಮಾಡಿದ ಮೋಸಕ್ಕೆ ಬಾಣವನೆಸೆದಿದ್ದ ಕೊಲಲು. ಬೇರೊಂದು ಹುಲ್ಲೆಯ ಎತ್ತಿಕೊಂಡನು ರಾಮ ಸೀತೆಯ ಮನ ಮದಗೊಳಿಸಲು. ರಘುನಂದನನು ಕಂಡ ಕತ್ತಲೆ ಮುತ್ತಿದ್ದ ಬರಿದಾದ ಆಶ್ರಮವನ್ನು. ಕಾವಾಳ ಕವಿಯಿತು ಕಾಣುತ್ತಲೆದುರಿಂಗೆ ಗೃಹಿಣಿಯಿಲ್ಲದ ಶೂನ್ಯವನ್ನು. ಆಶ್ರಮದಂತೆಯೇ ರಾಜಕುಮಾರರ ಮನದೊಳು ತುಂಬಿತು ತಮವು. ಜಾನಕಿ ಸೀತೆಯೊಂದರಲುತ್ತ ಕರೆದರು ಸಿಗಲಿಲ್ಲವೆಲ್ಲಿಯೂ ಸುಳಿವು. ಮನದನ್ನೇಯನು ಸುತ್ತಲೆತ್ತಲು ಕಾಣದೆ ಗೂಗದಿಯೊಳು ರಾಮ ಬೆಂದ. ತಂದಿದ್ದ ಹರಿಣವು ತರಲೆ ತರೆ ತರಗೆಲೆಯಲ್ಲೊಡೆ ಸೀತೆಯೇ ಬಂದಿಹಾಳೆಂದ. ಸೂರ್ಯವಂಶದ ಸೂನು ಭಾರ್ಯೆಯ ಕಾಣದೆ ತಪಿಸುತ್ತ ದಿಗ್ಮೂಢನಾದ. ಮೂಡಣ ದೆಸೆಯಲ್ಲಿ ರವಿರಶ್ಮಿ ಮೂಡಲು ಸೀತೆಯ ನರಸಲು ಎದ್ದ. ಊಟ ಜವ ತೊರೆಯುತ್ತ ತಮ್ಮನ ಜೊತೆಗೂಡಿ ಮುಂದಡಿಯಿಟ್ಟನು ರಾಮ. ನದಿ ತೊರೆಗಳನ್ನೆಲ್ಲ ಶೋಧಿಸಿ ನಡೆದರು ಕಾಡ ಕಾಡೊಳಗಿರದೆ ವಿಶ್ರಾಮ. ಓಡುವ ಹುಲ್ಲೆ ಹಾರುವ ಹಕ್ಕಿ ಗಿಳಿಕೋತಿ ನೀಡುವೆಟ್ಟ ನಿರ್ಬೀಳ ಕಾನು. ದುಂಬಿಗಳತ್ತ ಕೈಯೊಡ್ಡಿ ಬೇಡಿದ ರಾಮ ತೋರಿರಿ ಜಾನಕಿಯನ್ನು. ಜಾನಕಿಯಿಲ್ಲದೆ ದುರಿಸಲೆಂತು ನಾ ಜನಕ ಮಹಾರಾಜನನ್ನು. ಸಾಕೇತ ಜನತೆಗೆ ಏನೆಂದು ಹೇಳಲಿ ಕೇಳಲು ಮೈಥಿಲಿಯನ್ನು. ಮರಳಿ ಅಯೋಧ್ಯೆಗೆ ಹೋಗು ನೀ ಸೌಮಿತ್ರಿ ಬರಲಾರೆ ಜಾನಕಿ ಇರದೆ. ಕೌಸಲ್ಯೆ ಕ್ಷೇಮದ ಹೊಣೆಯನ್ನು ನಿನಗೀವೆ ಭರತಂಗು ಹೇಳು ಕಂಗೆಡದೆ. ಅಡವಿಯ ಮೃಗಗಳ ಬಳಿ ಸಾರಿ ರಾಮನು ಸೀತೆಯ ತೋರಿರೆಂದತ್ತ. ಆಕಾಶ ಮಾರ್ಗವ ನೋಡುತ್ತಲೋಡಿದ ಓ ತೆಂಕಣ ಹಾದಿಯೊಳತ್ತ. ಮೃಗಕುಲ ಕೊಟ್ಟಂತ ಸಂಕೇತ ಗ್ರಹಿಸುತ್ತ ಹೊರಟರು ದಕ್ಷಿಣದೆಡೆಗೆ. ಅಲ್ಲೆಲ್ಲೂ ಕಂಡರು ಬಿದ್ದಿದ್ದ ಹೂಗಳ ಮುರಿದಿದ್ದ ಶರಗಳ ಜೊತೆ. ಧನ್ಯವಾದಗಳು.